ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹೇಳಿ.
ಇದು TATA Ace H T ಒಂದು ಗಾಡಿ ಕಳ್ಸ್ಕೊಡಿದ್ರಲ್ವ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹನ್ನೊಂದು.
ಓನರ್ ಎಷ್ಟಾಗಿದ್ದಾರೆ?
ಐದನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸಾವಿರ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇಲ್ಲ, ಇದು ಮೀಟ್ರ್ ಚೆನ್ನಾಗಿಲ್ಲ, ಖರಾಬ್ ಆಗೈತೆ.
ಲೋನ್ ಇದೆ ಗಾಡಿ ಮೇಲೆ ಏನಾರ?
ಏನೇನಿಲ್ಲ.
ಲೋನ್ ಇಲ್ಲ, ಮೀಟರ್ ಆಫ್ ಆಗಿದೆಯಾ?
ಹಾಂ, ಮೀಟ್ರ್ ಹಾಕಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತೆ ಒಂದು ಹದಿನೆಂಟು ಹತ್ತೊಂಬತ್ತು.
ಹತ್ತಿರ ಕೊಡುತ್ತೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಹಾಂ, ಟೇಪ್ ಸಿಸ್ಟಮ್ ಐತೆ.
ಹ್ಞೂ
ಮತ್ತೆ ಮ್ಯಾಲೆ ಏನ ಇಲ್ಲ, ಊಪರ್ ಗೀಪರ್ ಏನಿಲ್ಲ, ಮಾಮೂಲಿಯಾಗಿ ಟೇಪ್ ಐತೆ. ತೊಟ್ಟಿ ಎಲ್ಲ, ತೊಟ್ಟಿ ಬಾಡಿ ಎಲ್ಲ ಚೇಂಜ್ ಮಾಡಿಸಿದ್ದೀನಿ.
ಚೇಂಜ್ ಮಾಡಿಸಿದ್ರಾ?
ಹಾಂ.
ಇಂಜಿನ್ ಕಂಡೀಷನ್?
ಅಣ್ಣ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಮೊನ್ನೆ ಕೆಲಸ ಮಾಡಿಸಿ.
ಹ್ಞೂ
ಮೂವತ್ತೇಳು ಸಾವಿರ ಐತಿ, ಒಂದು ತಿಂಗಳಾಯ್ತು, ತಿಂಗಳ ದೇಡ್ ತಿಂಗಳಾಯ್ತು.
ಎಲ್ಲೈತೆ ಎಲ್ಲೈತೆ ಗಾಡಿ ಇದು ಲೊಕೇಶನು?
ಸುರಪುರ ತಾಲೂಕು, ಮಂಗಳೂರು, ಯಾದಗಿರಿ ಜಿಲ್ಲೆ.
ಯಾದಗಿರಿ ಜಿಲ್ಲೆ.
ಸುರಪುರ ತಾಲೂಕು, ಮಂಗಳೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಒಂದು ಎಪ್ಪತ್ತು.
ಒಂದು ಎಪ್ಪತ್ತಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡೋಣ, ಬರಲಿ ಅವ್ರು.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ, ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ಬಿಡೋಣ.
ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಬಿಡ್ತೀರಾ?
ಹಾಂ.
ಈಗ ಹೇಳ್ತಿರೋದು ಒಂದು ಎಪ್ಪತ್ತಾ?
ಹಾಂ, ಈಗಾದ್ರೆ ಒಂದು ಎಪ್ಪತ್ತು ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ, ಇಲ್ಲ ಅಂದ್ರೆ.
ಓಕೆ ಓಕೆ ಲೊಕೇಶನ್ ಏನಂದ್ರಿ?
ಸುರಪುರ ತಾಲೂಕು, ಮಂಗಳೂರು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನಿಮ್ಮ ಕಡ್ಲೆ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
Okay, thank you.
Thanks sir.